ಒಂದು ರಾಜಕೀಯ ಬದ್ಧತೆಯನ್ನು ಸಿದ್ದರಾಮಯ್ಯ ಸರ್ಕಾರ ತೋರಿಸ್ತಾ ಇದೆ ಅಂತ ಕೂಡ ನನ್ನ ವಿಶ್ವಾಸ. ನಾನು ಸಲಹೆಗಾರನಾಗಿ ಹೇಳ್ತಾ ಇಲ್ಲ, ಒಬ್ಬ ಶಾಸಕನಾಗಿ ಕೂಡ ಹೇಳ್ತಾ ಇಲ್ಲ, ನಾಗರಿಕನಾಗಿ, ಒಬ್ಬ ವಕೀಲನಾಗಿ ಇದು ನನ್ನ ಮನದಾಳದ ಅಭಿಪ್ರಾಯ. ಯಾಕಂದರೆ ಇದು ಯಾವುದಕ್ಕೂ ಊಟ ಇಲ್ಲ, ಯಾರು ಕೆಲಸ ಮಾಡಿ ಅಧಿಕಾರಕ್ಕೆ ಬರಬೇಕು ಅಂತ ಏನಿಲ್ಲ. ಇದರಿಂದ ಏನೇ ಆದರೂ ಕೂಡ ಈಗ ಮೊನ್ನೆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನಲ್ಲಿ ಒಂದು ಲಕ್ಷ ಮೂರು ಸಾವಿರ ಎಕರೆಯನ್ನು ರೈತರು ಕಳ್ಕೊಳ್ತಾ ಇದ್ದಾರೆ, ತಳ್ಕೊಂಡೇ ಬಂದಿದ್ದಾರೆ, ತಳ್ಕೊಂಡೇ ಬಂದಿದ್ದಾರೆ. ಅವರು ಪರಿಹಾರ ಕೊಡುವಂಥದ್ದು ಭಾಳ ದೊಡ್ಡ ನಷ್ಟ ಆಗಿದೆ ಸರ್ಕಾರಕ್ಕೆ. ಈ ಸರ್ಕಾರ ನಮ್ಮ ಸರ್ಕಾರ ಅಂತಲ್ಲ, ಕೊನೆಯದಾಗಿ ಇದೆಲ್ಲ ಸಾರ್ವಜನಿಕ ದುಡ್ಡು, ಜನರ ದುಡ್ಡು. ಮೊನ್ನೆ ಕ್ಯಾಬಿನೆಟ್, ಸ್ಪೆಷಲ್ ಕ್ಯಾಬಿನೆಟ್ನಲ್ಲಿ ಕೆಲವು ನಿರ್ಣಯಗಳನ್ನು ತಗೊಂಡು ಅದಕ್ಕೆ ಪರಿಹಾರ ಕೊಡಲೇಬೇಕು, ಏನೇ ಆಗಲಿ ಅಂತ ಹೇಳುವಂಥ ತೀರ್ಮಾನವನ್ನು ಸರ್ಕಾರ ತಗೊಂಡು, ಅಂದರೆ ಆ ರೀತಿಯಾದಂಥ ಬದ್ಧತೆಯನ್ನು ಬಹುಶಃ ಬೇರೆ ಯಾವ ಸರ್ಕಾರ ಕೂಡ ನಾನು ಕಂಡಂತೆ ತೋರಿಸ್ಲಿಲ್ಲ. ಎಲ್ಲ ಮೇಲ್ಮೇಲೆ ತೇಲಿಸ್ತಾರೆ ಹೊರತು ಇವತ್ತು ಭಾಳ ಸರಿಯೋ ತಪ್ಪೋ ನಿರ್ಧಾರಗಳನ್ನ ತಗೊಳ್ತಾ ಇದೆ ಸರ್ಕಾರ. ಸರಿ ತಪ್ಪು ಅಂತ ನಾವು ಇಡೀ ದಿವಸ ವಾದ ಮಾಡ್ತಾ ಇರ್ಬೋದು. ಅದಕ್ಕೆ ಅದರಿಂದ ಲಾಭ ಬರೋರು ಸರಿ ಅಂತಾರೆ, ಅದರಿಂದ ಏನೂ ಲಾಭ ಇಲ್ಲ ಅಂತಾರೆ, ತಪ್ಪು ಅಂತಾರೆ, ರಾಜಕೀಯವಾಗಿ ತಪ್ಪು ಅಂತಾರೆ, ಸರಿ ಅಂತಾರೆ, ಅದು ಬೇರೆ ವಿಚಾರ. ಆದರೆ ಇವತ್ತು ಸದಾಶಿವ ಆಯೋಗದಿಂದ ಹಿಡಿದು ಅದಕ್ಕಿಂತ ಮೊದಲಿಂದ ಇದ್ದಂಥ ಆಯೋಗಗಳನ್ನ ನೀವು ನೋಡ್ಕೊಂಡ್ಬಂದರೆ ಒಳ ಮೀಸಲಾತಿಯನ್ನು ಯಾವ ಸರ್ಕಾರ ಕೂಡ ಕೊಡಲಿಕ್ಕೆ ಮುಂದಾಗಲಿಲ್ಲ. ನಮ್ಮ ಸರ್ಕಾರ ಮಾಡಿದೆ. ಈಗ ಹೊಸದಾದಂಥ ಸಮೀಕ್ಷೆಯನ್ನು ಹಿಂದುಳಿದ ವರ್ಗದವ್ರಿಗೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಕೆಲವು ರಾಜಕೀಯವಾಗಿ ಕಾಂಟ್ರವರ್ಸಿ ಮಾಡ್ತಾರೆ, ಅದು ಬೇರೆ. ಇದೆಲ್ಲ ತಮ್ಮ ಸರ್ಕಾರದ ಬದ್ಧತೆಯನ್ನು ತೋರಿಸ್ತದೆ ಅಂತ ಕೂಡ ನನ್ನ ಒಂದು ಅಭಿಪ್ರಾಯ. See, the issue uh, is twofold.
Yeah.
One is the S I R, the intensive revision which they have started in Bihar.
Yeah.
Even Supreme Court has commented on it and on saying that when the elections come, why this intensive revision?
Yes. Yeah.
Because you see, when, when a duty is cast on an authority, they must do it in accordance with law or in accordance with the process envisaged in law or not at all. Don't do it if you are not doing it in accordance with law. So when an election is on the anvil, election is coming in the next three, two months, not even two months, I think now it's about one and a half months. Where is the question of us intensive revision? Revision, additions, deletions in the voters list. ಬಡತನ ಇದೆ, ಹಿಂದುಳಿದ ಪ್ರದೇಶವಾಗಿ ಖಂಡಿತವಾಗಿ ನಾವು ಗುರುತಿಸ್ಬೋದು. ಆದರೆ ಅದಕ್ಕೆ ಕಾರಣಗಳಂತ ನಾನು ಇವಾಗ ಹೇಳಕ್ ಹೋಗೋದಿಲ್ಲ. ಯಾಕೆ ಹಿಂದುಳಿದಿದೆ, ನಡೆಸ್ತವ್ರು ಯಾರು ಇಷ್ಟು ವರ್ಷ ಅಂತ ಹೇಳುವಂಥದ್ದು ನಾವು ಪ್ರಶ್ನೆ ಮಾಡಬೇಕು. ಆದರೆ ನನ್ನ ಆಲೋಚನೆ ಈಗ ತಾವು ಕೊಟ್ಟಂತ ಈಗ ಜೇನು ಕೃಷಿ, ಈ ಬಾರಿಯ ಬಜೆಟ್ನಲ್ಲಿ ಜೇನು ಕೃಷಿಗೆ ಆದ್ಯತೆಯನ್ನು ಕೊಟ್ಟು ಅದಕ್ಕೊಂದು ಬಜೆಟ್ ಅಲೋಕೇಶನ್ ಕೂಡ ನಮ್ಮ ಸರ್ಕಾರ ಮಾಡಿದೆ. ಮತ್ತೆ ಮೊನ್ನೆ ಕೂಡ ಒಂದು ಅದಕ್ಕೆ ಅಧ್ಯಯನ ಆಗಬೇಕು, ಯಾವ ರೀತಿ ಇದನ್ನ ಮತ್ತೆ ಚಾಲನೆ ಕೊಡುವಂಥದ್ದು ಅಂತ ಹೇಳುವಂಥದ್ದು ಬಗ್ಗೆ.
ಮತ್ತೆ ಹಲವಾರು ಸೂಕ್ಷ್ಮವಾದಂಥ ವಿಚಾರ ಬುಡಕಟ್ಟ ಜನಾಂಗಗಳಿಗೆ ಸೇರಿದಂತೆ ನಮ್ಮ ಭಾಗದಲ್ಲಿರುವಂಥದ್ದು ಕೂಡ ಹೊಸ ನೀತಿಗಳನ್ನು ರೂಪಿಸಿ ಅವರಿಗೆ ಅನುಕೂಲ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೀವಿ. ಮುಂದೆ ಅದೆಲ್ಲವನ್ನ ಚಾಲನೆ ತರಕ್ಕೆ ಎಷ್ಟು ಚಾಲನೆ ತರಬೇಕಾಗುತ್ತೆ ಅಷ್ಟು ಕೂಡ ಚಾಲನೆ ತರುವಂಥ ಒಂದು ಕೆಲಸ ಮಾಡ್ತೀವಿ. ಆ, ಮತ್ತೆ ಈಗ ತಾವು ಹೇಳಿದಂತೆ ಟೂರಿಸಂ, ಈಗ ಟೂರಿಸಂ ಬಂದಾಗ ಅಲ್ಲಿ ಜನಾಭಿಪ್ರಾಯವನ್ನು ಕೂಡ ನಾವು ತಿಳ್ಕೋಬೇಕು. ಜನಾಭಿಪ್ರಾಯ ಎರಡು ಥರ ಇದೆ. ಹೆಚ್ಚು ಜನ ಒತ್ತಡ ಆಗ್ಬಿಟ್ಟಿದೆ ಈಗಾಗಲೇ, ಹೊರಗಿನ ಜನ ಬರ್ತಾ ಇದೆ. ಈಗ ನನಗೆ ದಿನಾ ಒಂದು ಮನವಿ ಬರುತ್ತೆ, ಕೋರ್ಟ್ಗಳು ಮಾಡೋದಿಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ. ಇವತ್ತು ಒಂದು ರಿಟ್ ಹಾಕಿದ್ದಾರೆ. ರಿಟರ್ನ್ ಏನ್ ಕೇಳ್ತಾರೆ ಅಂತಂದ್ರೆ ಉಳಿದಂತ ಜಾಗದಲ್ಲೂ ಕೂಡ ಆಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಕೋರ್ಟ್ ಕೂಡ ಹೇಳಕ್ಕಾಗಲ್ಲ, ಯಾಕಂದ್ರೆ that is left to the discretion of the investigative officer. ಅವರೊಬ್ಬರೇ ತೀರ್ಮಾನ ಮಾಡ್ತಾರೆ, ಎಸ್ I T ತೀರ್ಮಾನ ಮಾಡ್ತಾರೆ, ಕೋರ್ಟ್ನಲ್ಲಿ ವರದಿ ಸಲ್ಲಿಸಿದ ಮೇಲೆ ಕೋರ್ಟ್ ತೀರ್ಮಾನ ಮಾಡ್ತಾರೆ. ಒಂದು ರಾಜಕೀಯ ಬದ್ಧತೆಯನ್ನು ಸಿದ್ದರಾಮಯ್ಯ ಸರ್ಕಾರ ತೋರಿಸ್ತಾ ಇದೆ ಅಂತ ಕೂಡ ನನ್ನ ವಿಶ್ವಾಸ. ನಾನು ಸಲಹೆಗಾರನಾಗಿ ಹೇಳ್ತಾ ಇಲ್ಲ, ಒಬ್ಬ ಶಾಸಕನಾಗಿ ಕೂಡ ಹೇಳ್ತಾ ಇಲ್ಲ, ನಾಗರಿಕನಾಗಿ, ಒಬ್ಬ ವಕೀಲನಾಗಿ ಇದು ನನ್ನ ಮನದಾಳದ ಅಭಿಪ್ರಾಯ. ಯಾಕಂದರೆ ಇದು ಯಾವುದಕ್ಕೂ ಮುಟ್ಟಬೇಡಿ ಇಲ್ಲ, ಯಾವ ಕೆಲಸ ಮಾಡಿ ಅಧಿಕಾರಕ್ಕೆ ಬರಬೇಕು ಅಂತ ಯಾರಿಲ್ಲ. ಇದರಿಂದ ಏನೇ ಆದರೂ ಕೂಡ ಈಗ ಮೊನ್ನೆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನಲ್ಲಿ ಒಂದು ಲಕ್ಷ ಮೂರು ಸಾವಿರ ಎಕರೆಯನ್ನು ರೈತರು ಕಳ್ಕೊಳ್ತಾ ಇದ್ದಾರೆ. ತಳ್ಕೊಂಡೇ ಬಂದಿದ್ದಾರೆ, ತಳ್ಕೊಂಡೇ ಬಂದಿದ್ದಾರೆ ಅವರು ಪರಿಹಾರ ಕೊಡುವಂಥದ್ದು. ಭಾಳ ದೊಡ್ಡ ನಷ್ಟ ಆಗಿದೆ ಸರ್ಕಾರಕ್ಕೆ. ಈ ಸರ್ಕಾರ ನಮ್ಮ ಸರ್ಕಾರ ಅಂತಲ್ಲ, ಕೊನೆಯದಾಗಿ ಇದೆಲ್ಲ ಸಾರ್ವಜನಿಕ ದುಡ್ಡು, ಜನರ ದುಡ್ಡು. ಮೊನ್ನೆ ಕ್ಯಾಬಿನೆಟ್, ಸ್ಪೆಷಲ್ ಕ್ಯಾಬಿನೆಟಲ್ಲಿ ಕೆಲವು ನಿರ್ಣಯಗಳನ್ನು ತಗೊಂಡು ಅದರ ಪರಿಹಾರ ಕೊಡಲೇಬೇಕು, ಏನೇ ಆಗಲಿ ಅಂತ ಹೇಳುವಂಥ ತೀರ್ಮಾನವನ್ನು ಸರ್ಕಾರ ತಗೊಂಡಿದೆ. ಅಂದರೆ ಆ ರೀತಿಯಾದಂಥ ಬದ್ಧತೆಯನ್ನು ಬಹುಶಃ ಬೇರೆ ಯಾವ ಸರ್ಕಾರ ಕೂಡ ನಾನು ಕಂಡಂತೆ ತೋರಿಸಲಿಲ್ಲ. ಎಲ್ಲ ಮೇಲ್ಮೇಲೆ ತೇಲಿಸ್ತಾರೆ ಹೊರತು ಇವತ್ತು ಭಾಳ ಸರಿಯೋ ತಪ್ಪೋ ನಿರ್ಧಾರಗಳನ್ನ ತಗೊಳ್ತಾ ಇದೆ ಸರ್ಕಾರ. ಸರಿ ತಪ್ಪು ಅಂತ ನಾವು ಇಡೀ ದಿವಸ ವಾದ ಮಾಡ್ತಾ ಇರಬೇಕು. ಅದಕ್ಕೆ ಅದರಿಂದ ಲಾಭ ಬರೋರು ಸರಿ ಅಂತಾರೆ, ಅದರಿಂದ ಏನೂ ಲಾಭ ಇಲ್ಲ ಅಂದರೆ ತಪ್ಪು ಅಂತಾರೆ, ರಾಜಕೀಯವಾಗಿ ತಪ್ಪು ಅಂತಾರೆ, ಸರಿ ಅಂತಾರೆ, ಅದು ಬೇರೆ ವಿಚಾರ. ಆದರೆ ಇವತ್ತು ಸದಾಶಿವ ಆಯೋಗದಿಂದ ಹಿಡಿದು ಅದಕ್ಕಿಂತ ಮೊದಲಿಂದ ಇದ್ದಂಥ ಆಯೋಗಗಳನ್ನ ನೀವು ನೋಡ್ಕೊಂಡ್ಬಂದರೆ ಒಳ ಮೀಸಲಾತಿಯನ್ನು ಯಾವ ಸರ್ಕಾರ ಕೂಡ ಕೊಡಲಿಕ್ಕೆ ಮುಂದಾಗಲಿಲ್ಲ. ನಮ್ಮ ಸರ್ಕಾರ ಮಾಡಿದೆ. ಈಗ ಹೊಸದಾದಂಥ ಸಮೀಕ್ಷೆಯನ್ನು ಹಿಂದುಳಿದ ವರ್ಗದವ್ರಿಗೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಕೆಲವು ರಾಜಕೀಯವಾಗಿ ಕಾಂಟ್ರವರ್ಸಿ ಮಾಡ್ತಾರೆ, ಅದು ಬೇರೆ. ಇದೆಲ್ಲ ತಮ್ಮ ಸರ್ಕಾರದ ಬದ್ಧತೆಯನ್ನು ತೋರಿಸ್ತದೆ ಅಂತ ಕೂಡ ನನ್ನ ಒಂದು ಅಭಿಪ್ರಾಯ.